ದೆಹಲಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಈ ನಲವತ್ತು ವರ್ಷಗಳಲ್ಲಿ ಸಂಭವಿಸಿರುವ ಬಾಂಬ್ ಸ್ಫೋಟಗಳು ಎಷ್ಟು? ದೆಹಲಿಯನ್ನ ಯಾರೆಲ್ಲ ಯಾವ್ಯಾವಾಗ ಗುರಿಯಾಗಿಸಿಕೊಂಡ್ರು? ಸಾವಿರದ ಒಂಬೈನೂರ ಎಂಬತ್ತೈದರ ಮೇ ಹತ್ತರಂದು ದೆಹಲಿ ತತ್ತರಿಸಿತ್ತು. ಆಪರೇಷನ್ ಬ್ಲೂ ಸ್ಟಾರ್ ನಡೆದು ಸುಮಾರು ಹನ್ನೊಂದು ತಿಂಗಳುಗಳಾಗಿದ್ವು. ಇದ್ದಕ್ಕಿದ್ದಂತೆ ದೆಹಲಿಯ ಹಲವಾರು ಸ್ಥಳಗಳಲ್ಲಿ ಬಾಂಬ್ಗಳು ಸ್ಫೋಟಗೊಂಡಿದ್ವು. ಸ್ವಾತಂತ್ರ್ಯ ನಂತರ ಮೊದಲ ಬಾರಿಗೆ ದೆಹಲಿ ಅಂತಹ ಭೀಕರ ಘಟನೆಗೆ ಸಾಕ್ಷಿಯಾಗಿತ್ತು. ಆ ಸರಣಿ ಸ್ಫೋಟಗಳಲ್ಲಿ ನಲವತ್ತೊಂಬತ್ತು ಜನ ಸಾವನ್ನಪ್ಪಿ ನೂರ ಇಪ್ಪತ್ತೇಳಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಟ್ರಾನ್ಸಿಸ್ಟರ್ಗಳನ್ನ ಬಳಸಿ ಆ ಸ್ಫೋಟ ನಡೆಸಲಾಗಿತ್ತು ಮತ್ತದು ಖಲಿಸ್ತಾನಿ ಉಗ್ರರ ಪಿತೂರಿ ಅಂತ ಬಯಲಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಈ ನಲವತ್ತು ವರ್ಷಗಳಲ್ಲಿ ದೆಹಲಿಯಲ್ಲಿ ಒಟ್ಟು ಇಪ್ಪತ್ಮೂರು ಬಾಂಬ್ ಸ್ಫೋಟಗಳು ಸಂಭವಿಸಿವೆ. ನವೆಂಬರ್ ಹತ್ತರ ಸಂಜೆ ಕೆಂಪುಕೋಟೆಯ ಮುಂದೆ ನಡೆದ ಕಾರು ಸ್ಫೋಟ ದೆಹಲಿಯಲ್ಲಿ ನಡೆದ ಇಪ್ಪತ್ನಾಲ್ಕನೇ ಬಾಂಬ್ ಸ್ಫೋಟ ಆಗಿದೆ. ಈ ವಿಡಿಯೋದಲ್ಲಿ ದೆಹಲಿಯಲ್ಲಿ ಇಲ್ಲಿವರೆಗೆ ಸಂಭವಿಸಿದ ಬಾಂಬ್ ಸ್ಫೋಟಗಳ ಸಂಪೂರ್ಣ ಪಟ್ಟಿಯನ್ನ ನಾವು ಒದಗಿಸ್ತೀವಿ. ನಾವು ಅವುಗಳ ಕತೆಗಳನ್ನ ಹೇಳ್ತೀವಿ. ಸಾವಿರದ ಒಂಬೈನೂರ ಎಂಬತ್ತೈದರ ಮೇ ಹತ್ತರ ಸರಣಿ ಸ್ಫೋಟದ ನಂತರ ದೆಹಲಿಯಲ್ಲಿ ಸಂಭವಿಸಿದ ಸ್ಫೋಟಗಳ ವಿವರ ಇಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತಾರು ಮೇ ಇಪ್ಪತ್ತೊಂದು ಲಜ್ಪತ್ ನಗರದ ಕೇಂದ್ರ ಮಾರುಕಟ್ಟೆಯಲ್ಲಿ ಭಾರೀ ಸ್ಫೋಟ ಸಂಭವಿಸಿ ಹದಿಮೂರು ಜನ ಸಾವನ್ನಪ್ಪಿದ್ರು ಮತ್ತು ಇಪ್ಪತ್ತೆಂಟಕ್ಕಿಂತ ಹೆಚ್ಚು ಜನ ಗಾಯಗೊಂಡ್ರು. ಈ ದಾಳಿಯ ಹೊಣೆಯನ್ನ ಜಮ್ಮು ಕಾಶ್ಮೀರ ಇಸ್ಲಾಮಿಕ್ ಫ್ರಂಟ್ ಹೊತ್ಕೊಳ್ತು. ಸಾವಿರದ ಒಂಬೈನೂರ ತೊಂಬತ್ತೇಳು ಜನವರಿ ಒಂಬತ್ತು ಲಜ್ಪತ್ ನಗರ ಸ್ಫೋಟದ ಸುಮಾರು ಆರು ತಿಂಗಳ ನಂತರ ದೆಹಲಿ ಪೊಲೀಸ್ ಪ್ರಧಾನ ಕಚೇರಿಯ ಮುಂದೆ ಸ್ಫೋಟ ಆಯಿತು. ಸ್ಫೋಟದ ತೀವ್ರತೆ ಹೆಚ್ಚಾಗಿತ್ತಾದ್ರೂ ಸಾವು ಸಂಭವಿಸಿರಲಿಲ್ಲ. ಆದರೆ ಐವತ್ತು ಜನ ಗಾಯಗೊಂಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೇಳು ಅಕ್ಟೋಬರ್ ಒಂದು ಸದರ್ ಬಜಾರ್ ಪ್ರದೇಶದಲ್ಲಿ ಮೆರವಣಿಗೆ ನಡೀತಾ ಇದ್ದಾಗ ಎರಡು ಸ್ಫೋಟಗಳು ಸಂಭವಿಸಿ ಮೂವತ್ತು ಜನ ಗಾಯಗೊಂಡ್ರು. ಒಂಬತ್ತು ದಿನಗಳ ನಂತರ ಅಕ್ಟೋಬರ್ ಹತ್ತರಂದು ಕಿಂಗ್ಸ್ವೇ ಕ್ಯಾಂಪ್ನ ಶಾಂತಿವನದಲ್ಲಿ ಮೂರು ಸ್ಫೋಟಗಳು ಸಂಭವಿಸಿದ್ವು. ಒಬ್ಬ ವ್ಯಕ್ತಿ ಸಾವನ್ನಪ್ಪಿ ಹದಿನಾರು ಮಂದಿ ಗಾಯಗೊಂಡಿದ್ರು. ಮತ್ತೆ ಏಳು ದಿನಗಳ ನಂತರ ಅಕ್ಟೋಬರ್ ಹದಿನೆಂಟರಂದು ರಾಣಿಬಾಗ್ ಬಜಾರ್ನಲ್ಲಿ ಸ್ಫೋಟ ಆಯಿತು. ಆ ಅವಳಿ ಬಾಂಬ್ ಸ್ಫೋಟಗಳಲ್ಲಿ ಓರ್ವ ಸಾವನ್ನಪ್ಪಿ ಇಪ್ಪತ್ಮೂರು ಮಂದಿ ಗಾಯಗೊಂಡಿದ್ರು. ಅದೇ ತಿಂಗಳ ನಾಲ್ಕನೇ ಸ್ಫೋಟ ಮತ್ತೆ ಏಳು ದಿನಗಳ ನಂತರ ಅಕ್ಟೋಬರ್ ಇಪ್ಪತ್ತಾರರಂದು ಕರೋಲ್ ಬಾಗ್ನಲ್ಲಿ ನಡೆಯಿತು. ಅವಳಿ ಬಾಂಬ್ಗಳು ಸ್ಫೋಟಗೊಂಡು ಓರ್ವ ಸಾವನ್ನಪ್ಪಿ ಮೂವತ್ನಾಲ್ಕು ಜನ ಗಾಯಗೊಂಡಿದ್ರು. ಈ ನಾಲ್ಕು ಸ್ಫೋಟಗಳಿಂದ ತತ್ತರಿಸಿದ್ದ ದೆಹಲಿ ಸ್ವಲ್ಪ ಉಸಿರಾಡೋಕೆ ಪ್ರಾರಂಭಿಸ್ತಾ ಇದ್ದಂತೆ ಮೂವತ್ನಾಲ್ಕು ದಿನಗಳ ನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರ ನವೆಂಬರ್ ಮೂವತ್ತರಂದು ಮತ್ತೊಂದು ಬಾಂಬ್ ಸ್ಫೋಟ ಆಯಿತು. ಕೆಂಪುಕೋಟೆಯ ಪಕ್ಕದ ಪ್ರದೇಶದಲ್ಲಿ ಸಂಭವಿಸಿದ ಎರಡು ಬಾಂಬ್ ಬ್ಲಾಸ್ಟ್ನಲ್ಲಿ ಮೂವರು ಸಾವನ್ನಪ್ಪಿ ಎಪ್ಪತ್ತಕ್ಕಿಂತ ಹೆಚ್ಚು ಜನ ಗಾಯಗೊಂಡ್ರು. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರ ಒಂದೇ ವರ್ಷದಲ್ಲಿ ದೆಹಲಿಯಲ್ಲಿ ಆರು ಬಾಂಬ್ ಸ್ಫೋಟ ಘಟನೆಗಳು ಸಂಭವಿಸಿದ್ವು. ಒಟ್ಟು ಆರು ಮಂದಿ ಸಾವನ್ನಪ್ಪಿ ಇನ್ನೂರ ಇಪ್ಪತ್ಮೂರಕ್ಕೂ ಹೆಚ್ಚು ಜನ ಗಾಯಗೊಂಡ್ರು. ಒಂದೂವರೆ ವರ್ಷಗಳ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಏಪ್ರಿಲ್ ಹದಿನಾರರಂದು ಹುಲಂಬಿ ಕಲಾನ್ ರೈಲು ನಿಲ್ದಾಣದಲ್ಲಿ ಸ್ಫೋಟ ಆಗಿ ಇಬ್ಬರು ಸಾವನ್ನಪ್ಪಿದ್ರು. ಒಂದು ತಿಂಗಳ ನಂತರ ಜೂನ್ ಮೂರರಂದು ಹಳೆಯ ದೆಹಲಿ ಪ್ರದೇಶವಾದ ಚಾಂದ್ನಿ ಚೌಕ್ನಲ್ಲಿ ಬಾಂಬ್ ಸ್ಫೋಟ ಆಯಿತು. ಇಪ್ಪತ್ತೇಳು ಜನ ಗಾಯಗೊಂಡ್ರು. ಎರಡ್ ಸಾವಿರನೇ ಇಸ್ವಿಯಲ್ಲಿ ದೆಹಲಿಯಲ್ಲಿ ಮತ್ತೆ ನಾಲ್ಕು ಬಾಂಬ್ ಸ್ಫೋಟಗಳು ಆಯಿತು. ಎರಡ್ ಸಾವಿರದ ಆರರ ಜನವರಿ ಆರರಂದು ಹಳೆಯ ದೆಹಲಿ ರೈಲು ನಿಲ್ದಾಣದಲ್ಲಿ ರೈಲಿನ ಒಳಗೆ ಸ್ಫೋಟ ಸಂಭವಿಸಿ ಇಪ್ಪತ್ತು ಜನ ಗಾಯಗೊಂಡ್ರು. ಫೆಬ್ರವರಿ ಇಪ್ಪತ್ತೇಳರಂದು ಪಹರ್ಗಂಜ್ ಮಾರುಕಟ್ಟೆ ಪ್ರದೇಶದಲ್ಲಿ ಸ್ಫೋಟ ಸಂಭವಿಸಿ ಎಂಟು ಜನ ಗಾಯಗೊಂಡ್ರು. ಮಾರ್ಚ್ ಹದಿನಾರರಂದು ಸದರ್ ಬಜಾರ್ ಅನ್ನ ಎರಡನೇ ಬಾರಿಗೆ ಗುರಿಯಾಗಿಸಿ ನಡೆದ ಸ್ಫೋಟದಲ್ಲಿ ಏಳು ಜನ ಗಾಯಗೊಂಡ್ರು. ಜೂನ್ ಹದಿನೆಂಟರಂದು ವರ್ಷದ ನಾಲ್ಕನೇ ಬಾಂಬ್ ಸ್ಫೋಟ ಆಯಿತು. ಕೆಂಪುಕೋಟೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎರಡು ಶಕ್ತಿಶಾಲಿ ಬಾಂಬ್ಗಳು ಸ್ಫೋಟಗೊಂಡು ಎಂಟು ವರ್ಷದ ಬಾಲಕಿಯೂ ಸೇರಿ ಇಬ್ಬರು ಸಾವನ್ನಪ್ಪಿದ್ರು ಮತ್ತು ಹದಿನೇಳು ಜನ ಗಾಯಗೊಂಡ್ರು. ಎರಡ್ ಸಾವಿರದ ಒಂದರಲ್ಲಿ ದೆಹಲಿಯಲ್ಲಿ ಮತ್ತೆ ನಾಲ್ಕು ಬಾಂಬ್ ಸ್ಫೋಟಗಳು ಸಂಭವಿಸಿದ್ವು. ಮೇ ಒಂಬತ್ತರಂದು ಡೌಲಾಸಿ ರಸ್ತೆಯಲ್ಲಿರುವ ಸೇನಾ ಪ್ರಧಾನ ಕಚೇರಿ ಮುಂದೆ ಸ್ಫೋಟ ಆಗಿ ಓರ್ವ ವ್ಯಕ್ತಿ ಗಾಯಗೊಂಡ್ರು. ಮೇ ಇಪ್ಪತ್ತರಂದು ಸಿಜಿಒ ಕಾಂಪ್ಲೆಕ್ಸ್ನಲ್ಲಿ ಸಂಭವಿಸಿದ ಸ್ಫೋಟದಲ್ಲಿ ಯಾರಿಗೂ ಹಾನಿ ಆಗಲಿಲ್ಲ. ಆಗಸ್ಟ್ ಹನ್ನೊಂದರಂದು ದಕ್ಷಿಣ ವಿಸ್ತರಣಾ ಮಾರುಕಟ್ಟೆಯಲ್ಲಿನ ಸ್ಫೋಟದಲ್ಲಿ ಇಬ್ಬರು ಗಾಯಗೊಂಡ್ರು. ಡಿಸೆಂಬರ್ ಹದಿಮೂರರಂದು ಬಾಂಬ್ಗಳು ಮತ್ತು ಬಂದೂಕುಗಳಿಂದ ಶಸ್ತ್ರಸಜ್ಜಿತ ಭಯೋತ್ಪಾದಕರು ಸಂಸತ್ ಭವನದ ಮೇಲೆ ನೇರವಾಗಿ ದಾಳಿ ಮಾಡಿದ್ರು. ಈ ಸಂಸತ್ ದಾಳಿಯ ನಾಲ್ಕು ವರ್ಷಗಳ ನಂತರ ಎರಡ್ ಸಾವಿರದ ಐದರ ಮೇ ಇಪ್ಪತ್ತೆರಡರಂದು ಲಿಬರ್ಟಿ ಮತ್ತು ಸತ್ಯಂ ಸಿನಿಮಾ ಮಂದಿರಗಳಲ್ಲಿ ಸರಣಿ ಸ್ಫೋಟಗಳು ಸಂಭವಿಸಿದ್ವು. ಒಬ್ಬ ವ್ಯಕ್ತಿ ಸಾವನ್ನಪ್ಪಿ ಅರವತ್ತು ಜನ ಗಾಯಗೊಂಡ್ರು. ಅದೇ ವರ್ಷದ ಎರಡನೇ ಸ್ಫೋಟ ಎರಡ್ ಸಾವಿರದ ಐದರ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ದಂಥೇರಾಸ್ನಲ್ಲಿ ನಡೆಯಿತು. ದೆಹಲಿಯ ಮೂರು ಪ್ರಮುಖ ಮಾರುಕಟ್ಟೆಗಳನ್ನು ಗುರಿಯಾಗಿಸಲಾಗಿತ್ತು. ಸರೋಜಿನಿ ನಗರ, ಪಹರ್ಗಂಜ್ ಮತ್ತು ಗೋವಿಂದಪುರಿಯಲ್ಲಿ ಬಸ್ನೊಳಗೆ ಸ್ಫೋಟಗಳನ್ನು ನಡೆಸಲಾಯಿತು. ಈ ಭೀಕರ ದಾಳಿಯಲ್ಲಿ ಅರವತ್ತೆರಡು ಮಂದಿ ಪ್ರಾಣ ಕಳ್ಕೊಂಡ್ರು. ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾ ಈ ದಾಳಿಯ ಹೊಣೆಯನ್ನು ಹೊತ್ಕೊಳ್ತು. ಒಂದು ವರ್ಷದ ನಂತರ ಎರಡ್ ಸಾವಿರದ ಆರರ ಏಪ್ರಿಲ್ ಹದಿನಾಲ್ಕರಂದು ಜಾಮಾ ಮಸೀದಿಯನ್ನ ಗುರಿಯಾಗಿಸಿ ನಡೆದ ಎರಡು ಸ್ಫೋಟಗಳಲ್ಲಿ ಹದಿನಾಲ್ಕು ಜನ ಗಾಯಗೊಂಡ್ರು. ಎರಡು ವರ್ಷಗಳ ನಂತರ ಇಂಡಿಯನ್ ಮುಜಾಹಿದ್ದೀನ್ ದೆಹಲಿಯ ಮೇಲೆ ದೊಡ್ಡ ದಾಳಿಯನ್ನ ಯೋಜಿಸಿತು. ಎರಡ್ ಸಾವಿರದ ಎಂಟರ ಸೆಪ್ಟೆಂಬರ್ ಹದಿಮೂರರಂದು ದೆಹಲಿಯ ಐದು ಸ್ಥಳಗಳಲ್ಲಿ ನಲವತ್ತೈದು ನಿಮಿಷಗಳಲ್ಲಿ ಸರಣಿ ಸ್ಫೋಟಗಳು ಸಂಭವಿಸಿದ್ವು. ಕರೋಲ್ಬಾಗ್, ಗಫರ್ ಮಾರುಕಟ್ಟೆ, ಕನ್ನಾಟ್ ಪ್ಲೇಸ್ ಮತ್ತು ಗ್ರೇಟರ್ ಕೈಲಾಶ್ ಒನ್ ಅನ್ನ ಗುರಿಯಾಗಿಸಿಕೊಂಡ ಸ್ಫೋಟಗಳಲ್ಲಿ ಮೂವತ್ತು ಜನ ಸಾವನ್ನಪ್ಪಿ ನೂರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಇಂಡಿಯನ್ ಮುಜಾಹಿದ್ದೀನ್ ದೇಶಾದ್ಯಂತ ವಿವಿಧ ನಗರಗಳನ್ನ ಇದೇ ಮಾದರಿಯಲ್ಲಿ ಗುರಿಯಾಗಿಸಿಕೊಂಡಿದ್ದ ಅವಧಿ ಇದಾಗಿತ್ತು. ದೆಹಲಿಯಂತೇನೆ ಜೈಪುರ, ಅಹಮದಾಬಾದ್ ಮತ್ತು ಹೈದರಾಬಾದ್ನಲ್ಲಿ ಸ್ಫೋಟಗಳನ್ನ ನಡೆಸಲಾಗಿತ್ತು. ದೆಹಲಿಯಲ್ಲಿ ಮುಂದಿನ ಬಾಂಬ್ ಸ್ಫೋಟ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆಯಿತು. ಎರಡ್ ಸಾವಿರದ ಹನ್ನೊಂದರ ಸೆಪ್ಟೆಂಬರ್ ಏಳರಂದು ದೆಹಲಿ ಹೈಕೋರ್ಟ್ ಮುಂದೆ ಬ್ರೀಫ್ ಕೇಸ್ನಲ್ಲಿ ಇರಿಸಲಾಗಿದ್ದ ಬಾಂಬ್ ಸ್ಫೋಟಗೊಳ್ತು. ಒಂಬತ್ತು ಜನ ಸಾವನ್ನಪ್ಪಿ ಐವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡ್ರು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಹತ್ತರಂದು ಕೆಂಪುಕೋಟೆಯ ಮುಂದೆ ಕಾರ್ ಬಾಂಬ್ ಸ್ಫೋಟಿಸಿದೆ. ಹನ್ನೆರಡು ಮಂದಿ ಜೀವ ಕಳೆದುಕೊಂಡಿದ್ದಾರೆ ಅಂತ ದೃಢಪಡಿಸಲಾಗಿದೆ. ತನಿಖೆಯನ್ನ ಎನ್ಐಎಗೆ ವಹಿಸಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.